ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to Konkani recipes. ಇವತ್ತಿನ ವಿಡಿಯೋದಲ್ಲಿ ಎಳೆಯ ಹಲಸಿನಕಾಯಿಯ ಡ್ರೈ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ತುಂಬಾನೇ ಚೆನ್ನಾಗಿ ಆಗ್ತದೆ. ಈ ಪಲ್ಯವನ್ನೇ ನೀವು ತಿಂತಾ ಇರುವಿರಿ, ಅಷ್ಟು ರುಚಿ ಆಗ್ತದೆ ನೋಡಿ. ಹತ್ತು ನಿಮಿಷದೊಳಗೆ ಈ ಪಲ್ಯವನ್ನು ನೀವು ರೆಡಿ ಮಾಡಬಹುದು. ಈಗ ನಾನು ಒಂದು ಪಾತ್ರೆಯಲ್ಲಿ ನೀರನ್ನು ತಗೊಂಡಿದ್ದೇನೆ ನೋಡಿ. ಅದಕ್ಕೆ ಒಂದು ಚಮಚ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಎಣ್ಣೆ ಹಾಕೋದ್ರಿಂದ ಹಲಸಿನಕಾಯಿಯ ಮಯಣ ಉಂಟು ನೋಡಿ, ಅದು ಪಾತ್ರೆಗೆ ಅಂಟಿಕೊಳ್ಳುವುದಿಲ್ಲ. ಹಲಸಿನಕಾಯಿಯನ್ನು ಕಟ್ ಮಾಡಿ ನೀರಿಗೆ ಹಾಕ್ಕೊಳ್ಬೇಕು. ಈಗ ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು. ಆಮೇಲೆ ಇದನ್ನು ಚೆನ್ನಾಗಿ ತೊಳೆದು ಬೇಯಲಿಕ್ಕೆ ಇಟ್ಟರೆ ಆಯಿತು ನೋಡಿ. ಈ ಥರ ಉದ್ದುದ್ದ ನಾನು ಕಟ್ ಮಾಡಿದ್ದೇನೆ. ಈ ಥರ ಸಣ್ಣ ತುಂಡು ಬೇಕಿದ್ರೂ ಮಾಡ್ಬೋದು. ಕೈಯಲ್ಲಿ ಪುಡಿ ಮಾಡಿಕೊಳ್ಳೋದುಂಟು, ಹಾಗಾಗಿ ನಾನು ದೊಡ್ಡ ದೊಡ್ಡ ತುಂಡು ಮಾಡಿದ್ದೇನೆ. ಈಗ ಇದನ್ನು ತೊಳೆದು ಬೇರೊಂದು ಪಾತ್ರೆಯಲ್ಲಿ ಬೇಯಲಿಕ್ಕಿಡುವ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಹಲಸಿನಕಾಯಿಯನ್ನು ಬೇಯಿಸುವಾಗಲೇ ಉಪ್ಪನ್ನು ಹಾಕಿ ಬೇಯಿಸಬೇಕು. ಈಗ ಒಂದು ಸ್ವಲ್ಪ ನೀರು ಹಾಕಿ ಕುಕ್ಕರಲ್ಲಿ ಮೂರು ವಿಸಿಲ್ ತೆಗಿತೇನೆ. ಆವಾಗ ಅದು ಚೆನ್ನಾಗಿ ಬೆಂದಿರ್ತದೆ ನೋಡಿ. ಚೆನ್ನಾಗಿ ಮೆತ್ತಗಾಗಬೇಕು, ನಮಗೆ ಕೈಯಲ್ಲಿ ಪುಡಿ ಮಾಡಲಿಕ್ಕೆ ಆಗಬೇಕು ನೋಡಿ, ಅಷ್ಟು ಮೆತ್ತಗಾಗಬೇಕು ನೋಡಿ. ನಾನೀಗ ಬೇಯಿಸಿ ತಂದಿದ್ದೇನೆ ನೋಡಿ. ನೋಡಿ, ಈ ಥರ ಕೈಯಲ್ಲಿ ಅದನ್ನು ಪುಡಿ ಮಾಡಿಕೊಳ್ಳೋದು, ಇಲ್ಲ ಇದ್ರೆ ಕಲ್ಲಿನಲ್ಲಿ ಗುದ್ದಿಕೊಂಡ್ರೂ ಆಗ್ತದೆ. ಇದು ಚೆನ್ನಾಗಿ ಬೆಂದಿದೆ, ಹಾಗಾಗಿ ಕೈಯಲ್ಲೇ ಪುಡಿ ಮಾಡಲಿಕ್ಕೆ ಬರ್ತದೆ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನೆಲನ್ನು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಪುಡಿ ಮಾಡಿ ಇಟ್ಕೊಳ್ಬೇಕು. ಒಲೆ ಮೇಲೆ ಒಂದು ಬಾಣಲಿ ಇಟ್ಕೊಳ್ಳಿ. ಅದರಲ್ಲಿ ಒಂದು ನಾಲ್ಕು ಚಮಚ ತೆಂಗಿನ ಎಣ್ಣೆಯನ್ನು ಹಾಕಬೇಕು. ಎಣ್ಣೆ ಕಾಯ್ತಿದ್ದ ಹಾಗೆ ಒಂದು ಚಮಚ ಸಾಸಿವೆ ಮತ್ತು ಒಂದು ಚಮಚ ಜೀರಿಗೆ ಹಾಕ್ಕೊಳ್ಳಿ. ಸಾಸಿವೆ ಮತ್ತು ಜೀರಿಗೆ ಸಿಡಿಯುತ್ತಿದ್ದ ಹಾಗೆ ಒಂದು ಚಮಚ ಉದ್ದಿನ ಬೇಳೆ ಹಾಕ್ಕೊಳ್ಳಿ. ಉದ್ದಿನ ಬೇಳೆಯ ಸ್ವಲ್ಪ ಕಲರ್ ಚೇಂಜ್ ಆಗುವಷ್ಟು ಹೊತ್ತು ಮಗುಚಬೇಕು. ಉದ್ದಿನ ಬೇಳೆಯ ಕಲರ್ ಸ್ವಲ್ಪ ಚೇಂಜ್ ಆದ ಹಾಗೆ ಒಂದು ಒಣಮೆಣಸನ್ನು ಕತ್ತರಿಸಿ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಹುರಿಬೇಕು. ಈಗ ಒಂದು ನಾಲ್ಕೈದು ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಬೆಳ್ಳುಳ್ಳಿ ಇಲ್ಲಿ ಆಪ್ಷನಲ್, ಬೇಕಿದ್ರೆ ಹಾಕ್ಕೊಳ್ಬೋದು. ಬೆಳ್ಳುಳ್ಳಿ ಹಾಕಿದ್ರಿಂದ ಈ ಪಲ್ಯ ತುಂಬಾನೇ ಪರಿಮಳ ಬರ್ತದೆ ನೋಡಿ. ಅದಕ್ಕಾಗಿ ಫ್ಲೇವರಿಗೆ ಬೇಕಾಗಿ ಬೆಳ್ಳುಳ್ಳಿ ಹಾಕಿದರೆ ಚೆನ್ನಾಗಿ ಆಗ್ತದೆ. ನಿಮಗೆ ಬೆಳ್ಳುಳ್ಳಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಈಗ ಒಂದು ಈರುಳ್ಳಿಯನ್ನು ಉದ್ದಕ್ಕೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಈ ಈರುಳ್ಳಿಯನ್ನು ಕೂಡ ಹಾಗೆ ಸ್ವಲ್ಪ ಪರಿಮಳ ಬರುವ ತನಕ ಹುರಿಯಿರಿ. ಅಂದರೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬಂದರೆ ಒಳ್ಳೆಯದಾಗ್ತದೆ ನೋಡಿ, ರುಚಿ ಚೆನ್ನಾಗಿರ್ತದೆ, ತುಂಬಾ ರುಚಿಯಾಗಿ ಆಗ್ತದೆ. ನೀವು ಈ ಥರದ ಪಲ್ಯ ಒಂದು ಸಾರಿ ಮಾಡಿ ನೋಡಿ. ಈ ಹಲಸಿನಕಾಯಿಯ ಸೀಸನ್ ಇರುವ ಟೈಮಲ್ಲಿ ನೀವು ಇದನ್ನು ಒಂದು ಸಾರಿ ಆದರೂ ಮಾಡಿ ತಿನ್ನಬೇಕು ನೋಡಿ. ತುಂಬಾ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ರುಚಿನೂ ಭಾಳ ಚೆನ್ನಾಗಿರ್ತದೆ. ಚಪಾತಿ ಜೊತೆ ರೊಟ್ಟಿ ಜೊತೆ ಬೇಕಿದ್ರೂ ತಿನ್ಬೋದು, ಅಷ್ಟು ಚೆನ್ನಾಗಿ ಆಗ್ತದೆ. ಈಗ ನೋಡಿ, ನೀರುಳ್ಳಿಯನ್ನು ಹುರಿದಾಗಿದೆ, ಇಷ್ಟಾದರೂ ಸಾಕು. ಇದಕ್ಕಿಂತ ಕೆಂಪು ಬೇಕಿದ್ರೂ ನೀವು ಹುರಿಬಹುದು. ಈಗ ಪುಡಿ ಮಾಡಿಟ್ಟಂತಹ ಹಲಸಿನಕಾಯಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಸ್ವಲ್ಪ ಇದಕ್ಕೆ ಎಣ್ಣೆ ಜಾಸ್ತಿ ಬೇಕು, ತೆಂಗಿನ ಎಣ್ಣೆಯನ್ನು ಸ್ವಲ್ಪ ಜಾಸ್ತಿ ಇಡಬೇಕು ನೋಡಿ, ರುಚಿ ಭಾಳ ಚೆನ್ನಾಗಿರ್ತದೆ.
ಅರ್ಧ ಚಮಚ ಅರಿಶಿನ ಪುಡಿ ಹಾಕಿದ್ದೇನೆ. ಹಾಗೆ ಒಂದು ಚಮಚ ಮೆಣಸಿನ ಹುಡಿ, ಜಾಸ್ತಿ ಖಾರ ಮಾಡಲಿಕ್ಕಿಲ್ಲ ಇದನ್ನು. ಹಾಗೆ ಒಂದು ಚಮಚ ಉಂಡೆ ಹುಳಿ ಅಂತಾರೆ ನೋಡಿ, ಅದರ ಪೌಡರ್ ಹಾಕಿದ್ದೇನೆ. ಅದು ನಿಮ್ಮ ಹತ್ರ ಇಲ್ಲದಿದ್ದರೆ ನೀವು ಹುಣಸೆ ರಸ ಬೇಕಿದ್ದರೂ ಹಾಕ್ಕೊಳ್ಬೋದು. ಈಗ ಒಂದು ಚಮಚ ಸಾಂಬಾರು ಪೌಡರ್ ಹಾಕ್ತಾ ಇದ್ದೇನೆ. ಸಾಂಬಾರು ಪೌಡರ್ ಹಾಕೋದ್ರಿಂದ ಭಾಳ ಚೆನ್ನಾಗಿ ರುಚಿ ಬರ್ತದೆ ಇದಕ್ಕೆ. ಒಂದು ಚಮಚ ಆಗುವಷ್ಟು ಬೆಲ್ಲವನ್ನು ತುರಿದು ಹಾಕಿದ್ದೇನೆ. ಮತ್ತು ಸ್ವಲ್ಪ ತೆಂಗಿನ ತುರಿ, ಎಲ್ಲವನ್ನು ಜೊತೆಯಲ್ಲೇ ಹಾಕೋದು. ಇದಂದರೆ ಹಲಸಿನಕಾಯಿ ನಾವು ಮೊದಲೇ ಬೇಯಿಸಿಕೊಂಡ ಕಾರಣ ಇನ್ನು ಬೇಯಿಸುವ ಅವಶ್ಯಕತೆ ಇರುವುದಿಲ್ಲ ನೋಡಿ. ಅಷ್ಟೇ ಎಲ್ಲವನ್ನು ಹಾಕಿ ಮಗುಚಿದ್ರೆ ಆಯಿತು. ಮತ್ತು ಒಂದು ನಿಮಿಷ ಬೇಕಿದ್ರೆ ಸಣ್ಣ ಉರಿಯಲ್ಲಿ ಇಡೋದು, ಸ್ವಲ್ಪ ಹೊತ್ತು ಮುಚ್ಚಿಡೋದು. ಯಾಕಂದರೆ ತೆಂಗಿನ ತುರಿ ಹಾಕಿದ್ದೇವಲ್ಲ, ಹಾಗಾಗಿ ಹಾಳಾಗಬಾರ್ದು ನೋಡಿ. ಅದಕ್ಕಾಗಿ ಒಂದು ಸ್ವಲ್ಪ ಹೊತ್ತು ಮುಚ್ಚಿಡ್ಬೋದು. ಅಲ್ಲೇ ಹಬೆಯಲ್ಲಿ ಅದು ಸ್ವಲ್ಪ ಬಿಸಿ ಆದರೆ ಹಾಳಾಗೋದಿಲ್ಲ ನೋಡಿ. ಈಗ ಇದನ್ನು ಚೆನ್ನಾಗಿ ಮಗುಚಿದ್ದೇನೆ ನೋಡಿ. ಎಷ್ಟು ಚೆನ್ನಾಗಿರುವ ಪಲ್ಯ ರೆಡಿ ಆಯಿತು ನೋಡಿ. ತುಂಬಾ ರುಚಿಯಾಗಿ ಆಗಿದೆ. ನೀವು ಒಂದ್ಸಾರಿ ಟ್ರೈ ಮಾಡಿ. ಎಷ್ಟು ಚೆನ್ನಾಗಿ ಆಗಿದೆ ನೋಡಿ. ಈಗ ಗ್ಯಾಸ್ ಆಫ್ ಮಾಡಿದರೆ ಆಯಿತು. ಇದು ಈಗ ರೆಡಿ ಆಗಿದೆ. halasina kayi palya ರೆಡಿ ಆಯಿತು ನೋಡಿ. ನೀವು ಒಂದ್ಸಾರಿ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಚಾನೆಲನ್ನು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ವೀಕ್ಷಿಸುವ ಎಲ್ಲರಿಗೂ ಧನ್ಯವಾದಗಳು.